ಕರ್ತನಲ್ಲಿ ಪ್ರೀತಿಯ ವೀಕ್ಷಕರೇ, ನಾವು ಉಪವಾಸ ಕಾಲದಲ್ಲಿದ್ದೇವೆ. ಕರ್ತನ ಶ್ರಮ ಧ್ಯಾನವನ್ನು ನಾವು ಪ್ರತಿದಿನವೂ ಧ್ಯಾನಿಸ್ತಾ ಇರುವಂಥ ಈ ಸಮಯದಲ್ಲಿ ಇವತ್ತು ದೇವರ ಶ್ರಮೆಯ ಧ್ಯಾನವನ್ನು, ಕ್ರಿಸ್ತನ ಶ್ರಮೆಯ ಧ್ಯಾನವನ್ನು ನಾವು ಮಾಡುವಂಥ ಈ ಸುಸಂದರ್ಭ ನಮಗೆ ದೇವರು ಅನುಗ್ರಹಿಸಿಕೊಟ್ಟಿದ್ದಾನೆ. ಆದ್ದರಿಂದ ಈ ಸಮಯವನ್ನು ಕರ್ತನ ಕೈಗೆ ಒಪ್ಪಿಸಿಕೊಡುವ ಹಾಗೆ ನಾವು ಪ್ರಾರ್ಥಿಸೋಣ. ಪ್ರೀತಿಯುಳ್ಳ ತಂದೆಯಾದ ದೇವರೇ, ಈ ಉಪವಾಸ ಕಾಲದಲ್ಲಿ ನೀನು ನಮ್ಮನ್ನು ನಡೆಸುತ್ತಿರುವಂಥ ರೀತಿಗಾಗಿ ಸ್ತೋತ್ರ. ಸ್ವಾಮಿ, ಈ ಒಂದು ಸಮಯ ನಾವು ವ್ಯರ್ಥವಾಗಿ ಕಳೆಯದ ಹಾಗೆ ಈ ಉಪವಾಸ ಕಾಲದಲ್ಲಿ ನಾವು ನಿನ್ನಿಂದ ದೂರವಾದಂಥ ಸನ್ನಿವೇಶಗಳಿದ್ದರೂ ಅದನ್ನು ನಿನ್ನ ಪ್ರೀತಿಯಲ್ಲಿ ತಿರುಗಿ ನಿನ್ನ ಅನ್ಯೋನ್ಯತೆಗೆ ಸೇರುವಂಥ ಒಂದು ಸೌಭಾಗ್ಯದ ಸಮಯ ಸ್ವಾಮಿ. ಆದ್ದರಿಂದ ಅದನ್ನು ಅರಿತುಕೊಂಡು ನಮ್ಮನ್ನು ನಾವು ಪಶ್ಚಾತ್ತಾಪದ ಹೃದಯದಿಂದ ನಾವು ಸಂಪೂರ್ಣವಾಗಿ ನಿನಗೆ ಸಮರ್ಪಿಸಿಕೊಳ್ಳುತ್ತಾ ನಮ್ಮ ಜೀವನವನ್ನೇ ಬದಲಾಯಿಸಿಕೊಂಡು ನಿನ್ನ ವಾಕ್ಯಾನುಸಾರ ಜೀವಿಸುವಲ್ಲಿ ನಮ್ಮ ಸಹಾಯ ಮಾಡು. ನಾವು ಪಾಪಿಗಳು ಸ್ವಾಮಿ, ಆದರೆ ನೀನು ಪ್ರೀತಿ ಸ್ವರೂಪನು. ಪಾಪಿಗಳನ್ನು ರಕ್ಷಿಸಿಗೋಸ್ಕರವಾಗಿಯೇ ನೀನು ಈ ಲೋಕಕ್ಕೆ ಬಂದನು ಎಂಬಂಥ ವಾಕ್ಯವನ್ನು ನಾವು ಓದಿ ಕೇಳಿದ್ದೇವೆ, ಅರ್ಥೈಸಿಕೊಂಡಿದ್ದೇವೆ. ಮಾತ್ರವಲ್ಲ, ಅದನ್ನು ಅನೇಕ ವೇಳೆ ಅನುಸರಿಸಲಿಕ್ಕೆ ಪ್ರಯತ್ನಿಸಿದ್ದೇವೆ, ಆದರೂ ಕೂಡ ಬಿದ್ದು ಹೋಗಿದ್ದೇವೆ. ಸ್ವಾಮಿ, ಈ ಸಮಯದಲ್ಲಿ ತಿರುಗಿ ನಿನ್ನ ವಾಕ್ಯವನ್ನು ಧ್ಯಾನ ಮಾಡುವಾಗ ನಿಜವಾಗಿ ನಿನ್ನ ಶ್ರೇಷ್ಠತೆಯನ್ನು ಅರಿತುಕೊಳ್ಳುವಲ್ಲಿ ನಮಗೆ ಸಹಾಯ ಮಾಡು. ನಿನ್ನ ಆತ್ಮನ ಬಲವನ್ನು ನಮಗೆ ಅನುಗ್ರಹಿಸಿಕೊಟ್ಟು ಈ ವಾಕ್ಯ ಧ್ಯಾನವನ್ನು ನಿನ್ನ ಕೃಪಾ ಹಸ್ತದಲ್ಲಿ ನಡೆಸೆಂದು ಬೇಡುತ್ತಾ ನಿನ್ನ ಪ್ರೀತಿಯಲ್ಲಿ ಮುನ್ನಡೆಸೆಂದು ಬೇಡ್ತೇವೆ. ಆಮೇನ್. ಕರ್ತನಲ್ಲಿ ಪ್ರಿಯರೇ, ಈ ಒಂದು ದಿನಕ್ಕೆ ನೇಮಕವಾಗಿರುವಂಥ ದೇವರ ಮಾತು ಯೋಹಾನನು ಬರೆದ ಸುವಾರ್ತೆ 18ನೇ ಅಧ್ಯಾಯ 28ನೇ ವಚನದಿಂದ 32ನೇ ವಚನದಲ್ಲಿರುವಂಥ ಮಾತು. ಯೋಹಾನನು ಬರೆದ ಸುವಾರ್ತೆ 18ನೇ ಅಧ್ಯಾಯ 28ನೇ ವಚನದಿಂದ 32ನೇ ವಚನದಲ್ಲಿರುವಂಥ ಮಾತುಗಳು ಅಲ್ಲಿ ಹೀಗೆ ಬರೆಯಲ್ಪಟ್ಟಿದೆ. ಆಮೇಲೆ ಅವರು ಯೇಸುವನ್ನು ಕಾಯಫನ ಬಳಿಯಿಂದ ಅರಮನೆಗೆ ಕರೆದುಕೊಂಡು ಹೋದರು. ಆಗ ಮುಂಜಾನೆ ಆಗಿತ್ತು.
ಅವರು ತಮಗೆ ಮೈಲಿಗೆ ತಟ್ಟಿ ಪಸ್ಕದ ಊಟವನ್ನು ಮಾಡುವುದಕ್ಕೆ ಅಡ್ಡಿಯಾಯಿತೆಂದು ಅರಮನೆಯೊಳಗೆ ಹೋಗಲಿಲ್ಲ. ಹೀಗಿರಲಾಗಿ ಪಿಲಾತನು ಹೊರಕ್ಕೆ ಅವರ ಬಳಿಗೆ ಬಂದನು. ಈ ಮನುಷ್ಯನ ಮೇಲೆ ಏನು ದೂರು ತರುತ್ತೀರಿ ಎಂದು ಕೇಳಿದನು. ಅವರು ಅವನಿಗೆ, ಇವನು ದುಷ್ಕರ್ಮಿಯಲ್ಲದಿದ್ದರೆ ನಾವು ಇವನನ್ನು ನಿನಗೆ ಒಪ್ಪಿಸಿ ಕೊಡುತ್ತಿದ್ದೆವೆಂದು ಉತ್ತರ ಕೊಟ್ಟರು. ಆಗ ಪಿಲಾತನು ಅವರಿಗೆ, ನೀವು ಅವನನ್ನು ತಕ್ಕೊಂಡು ಹೋಗಿ ನಿಮ್ಮ ಧರ್ಮಶಾಸ್ತ್ರದ ಪ್ರಕಾರ ಅವನಿಗೆ ತೀರ್ಪು ಮಾಡಿರಿ ಎಂದು ಹೇಳಿದನು. ಅದಕ್ಕೆ ಯೆಹೂದ್ಯರು, ಮರಣದಂಡನೆಯನ್ನು ವಿಧಿಸುವ ಅಧಿಕಾರವು ನಮಗಿಲ್ಲ ಅಂದರು. ಇದರಿಂದ ಯೇಸು ತಾನು ಎಂಥ ಸಾವು ಸಾಯುತ್ತೇನೆಂದು ಸೂಚಿಸಿ ಹೇಳಿದ ಮಾತು ನೆರವೇರಿತು ಎಂಬಂಥದ್ದು. ಕರ್ತನಲ್ಲಿ ಆತ್ಮೀಯರೇ, ಇವತ್ತಿಗೆ ಕೊಡಲ್ಪಟ್ಟಂಥ ವಿಷಯ, ಟಾಪಿಕ್ ಯಾವುದಂತಂದರೆ, ಪಿಲಾತನ ಮುಂದೆ ಯೇಸು. ಪಿಲಾತನ ಮುಂದೆ ಯೇಸು. ಕೆಲವೊಮ್ಮೆ ನಾವು ಸಾಮಾನ್ಯವಾಗಿ ಮಾತಾಡುವಂಥ ಮಾತುಗಳಿದೆ. ಕೆಲವು ವ್ಯಕ್ತಿಗಳು ಯಾವುದೇ ಒಂದು ಸಮಸ್ಯೆಗಳು ಬಂದಾಗ ಆ ಸಮಸ್ಯೆಗಳಿಂದ ಜಾರಿಕೊಳ್ಳುವಂಥ ಪ್ರವೃತ್ತಿ ಕೆಲವು ಅಧಿಕಾರ ವರ್ಗದಲ್ಲಿರುವಂಥವರು ಅಥವಾ ಜವಾಬ್ದಾರಿ ಸ್ಥಾನದಲ್ಲಿದ್ದವರು ಮಾಡುವಂಥದ್ದನ್ನು ಕಾಣ್ತೇವೆ. ಆ ಸಮಯದಲ್ಲಿ ಅಂಥವರಿಗೆ ಸಾಮಾನ್ಯ ಜನರು ಹೇಳುವಂಥ ಮಾತೇನೆಂದರೆ, ಇವನು ಪಿಲಾತನ ರೀತಿಯಲ್ಲಿ ಕೈ ತೊಳ್ಕೊಂಡ ಅಥವಾ ಪಿಲಾತನ ರೀತಿಯಲ್ಲಿ ತಪ್ಪಿಸಿಕೊಂಡ ಎನ್ನುವಂಥ ಮಾತನ್ನು ಸಾಮಾನ್ಯವಾಗಿ ಆಡುವುದನ್ನು ಕಾಣ್ತೇವೆ. ಯಾಕಂದರೆ ಒಂದು ರೀತಿಯಲ್ಲಿ ಪಿಲಾತನ ವ್ಯಕ್ತಿತ್ವ ಒಂದು ರೀತಿ ತಪ್ಪಿಸಿಕೊಳ್ಳುವಂಥದ್ದು, ಜವಾಬ್ದಾರಿ ಇದ್ದರೂ ಕೂಡ ಆ ಜವಾಬ್ದಾರಿಗೆ ಬದ್ಧನಾಗಿ ನಿಲ್ಲದೆ ಆ ಜವಾಬ್ದಾರಿಯಿಂದ ನುಣುಚಿಕೊಳ್ಳುವಂಥ ಒಂದು ಕಾರ್ಯವನ್ನು ನಾವು ಕಾಣ್ತೇವೆ. ಅಂದರೆ ನಾವು ಅಂಥ ವ್ಯಕ್ತಿತ್ವವುಳ್ಳ ಜನರನ್ನು ಕೂಡ ನಾವು ಅದೇ ರೀತಿಯಲ್ಲಿ ಪಿಲಾತನ ಉದಾಹರಣೆ ಕೊಟ್ಟು ಅವರನ್ನು ನೋಡಿಕೊಳ್ಳುವಂಥದ್ದು, ಮಾತಾಡಿಸುವಂಥದ್ದು ಅಥವಾ ಅವರ ಬಗ್ಗೆ ಹೇಳುವಂಥದ್ದನ್ನು ನಾವು ದಿನಪ್ರತಿ ನಾವು ನೋಡ್ತಾ ಇರ್ತೇವೆ. ಕರ್ತನ ಪ್ರೀತಿ ಆತ್ಮೀಯರೇ, ಇವತ್ತು ಪಿಲಾತನ ಬಗ್ಗೆ ನಾವು ಧ್ಯಾನ ಮಾಡೋದಕ್ಕಿಂತ ಮೊದಲು ಪಿಲಾತನ ಜವಾಬ್ದಾರಿಗಳು ಮತ್ತು ಅವನು ಏನು ಎನ್ನುವಂಥದ್ದನ್ನು ನಾವು ಸ್ವಲ್ಪ ತಿಳ್ಕೊಳ್ಳುವಂಥದ್ದು ಭಾಳ ಮುಖ್ಯ. ಪೊಂತಿ ಪಿಲಾತನು ಯೂದಾಯ, ಸಮರ್ಯ, ಇದುಮಾಯ ಸೀಮೆಗಳ ಚಕ್ರವರ್ತಿಯಿಂದ ನೇಮಿಸಲ್ಪಟ್ಟಂಥವ. ಇವನು ಅಲ್ಲಿಯ ಗವರ್ನರ್ ಅಥವಾ ದೇಶಾಧಿಪತಿಯಾಗಿ ಚಕ್ರವರ್ತಿಯಿಂದ ನೇಮಕ ಆದವ. ಮತ್ತು ಇವನ ಮುಖ್ಯ ಸ್ಥಳ ಅಂದರೆ ರಾಜಧಾನಿ ಯಾವುದಂದರೆ ಕೈಸರೆ. ಇವನ ಕರ್ತವ್ಯಗಳು ಯಾವುದಂತಂದರೆ, ಕೈಸರದ ಜನರಿಗೆ, ಮುಖ್ಯವಾಗಿ ಅಲ್ಲಿಯ ರೋಮಾಯ ಜನರಿಗೆ ಉತ್ತಮವಾದಂಥ ನ್ಯಾಯವನ್ನು ಮಾತ್ರವಲ್ಲ, ಉತ್ತಮ ಆಡಳಿತವನ್ನು ಮತ್ತು ಸಮಾಧಾನವನ್ನು ಮಾತ್ರವಲ್ಲ, ಐಕ್ಯತೆಯನ್ನು ಸಾಧಿಸುವ ನಾಯಕತ್ವ ಕೊಡುವಲ್ಲಿ ಇವನ ಶ್ರೇಷ್ಠವಾದಂಥ ಜವಾಬ್ದಾರಿಯನ್ನು ನಿಭಾಯಿಸಲಿಕ್ಕೆ ಚಕ್ರವರ್ತಿ ಇವನನ್ನು ನೇಮಿಸಿರ್ತಾರೆ. ಇಂಥ ಒಂದು ವ್ಯಕ್ತಿಯಾದಂಥ ಪಿಲಾತ ತನ್ನ ಜವಾಬ್ದಾರಿಯನ್ನು ಯಾವ ರೀತಿಯಲ್ಲಿ ನಿಭಾಯಿಸ್ತಾನೆ ಎನ್ನುವಂಥದ್ದನ್ನು ನಾವು ಇವತ್ತು ಎರಡು ರೀತಿಯಲ್ಲಿ ಕಾಣುವಂಥದ್ದು ಭಾಳ ಮುಖ್ಯ. ಮೊದಲನೇದಾಗಿ, ಯೇಸುವನ್ನು ಕಾಣೋದಕ್ಕಿಂತ ಮುಂಚೆ ಪಿಲಾತನ ಜೀವಿತ. ಯೇಸುವನ್ನು ಕಾಣೋದಕ್ಕಿಂತ ಮುಂಚೆ ಪಿಲಾತನ ಜೀವಿತ. ಪಿಲಾತ ಒಬ್ಬ ದೇಶಾಧಿಪತಿಯಾಗಿದ್ದರೂ ಕೂಡ, ಉತ್ತಮ ಜವಾಬ್ದಾರಿಯನ್ನು ಹೊಂದಿಕೊಂಡ ವ್ಯಕ್ತಿಯಾಗಿದ್ದರೂ ಕೂಡ, ಅವನ ಹಿನ್ನೆಲೆ ಚಾರಿತ್ರಿಕವಾಗಿ ನಾವು ಆಲೋಚನೆ ಮಾಡೋದಾದರೆ ಅಥವಾ ಆ ಚರಿತ್ರೆಯ ಹಿನ್ನೆಲೆಯನ್ನು ನಾವು ನೋಡೋದಾದರೆ, ಅವನು ಒಬ್ಬ ದ್ರವ್ಯಾಶೆಯುಳ್ಳವನಾಗಿದ್ದ ಮತ್ತು ಅವನ ವ್ಯಕ್ತಿತ್ವ ಎಲ್ಲರನ್ನು ಹಿಂಸಿಸುವಂಥದ್ದು, ತನ್ನ ಸ್ವಾರ್ಥಪರ ಆಡಳಿತ ಮಾಡುವಂಥದ್ದು, ಇದು ಅವನ ಜೀವಿತವಾಗಿತ್ತು. ಈ ರೀತಿಯಲ್ಲಿ ಪಿಲಾತ ತನ್ನ ಜೀವಿತವನ್ನು ಅಥವಾ ಆಡಳಿತವನ್ನು, ತನ್ನ ಕಾರ್ಯವನ್ನು ಆ ಒಂದು ಸ್ಥಳದಲ್ಲಿ ಮಾಡ್ತಾ ಇದ್ದ. ಅನೇಕ ಬಡವರಿಗೆ ಹಿಂಸೆ ಕೊಡುತ್ತಾ, ನ್ಯಾಯಪರವಾಗಿ ಬಂದಂಥ ಜನರಿಗೆ ಒಂದು ರೀತಿಯಲ್ಲಿ ಯಾವುದೇ ರೀತಿಯ ನ್ಯಾಯವನ್ನು ಕೊಡಿಸದೆ ತಾನು ಅಧಿಕಾರಶಾಹಿಯ ಕಡೆಗೆ ತಲೆ ಎತ್ತಿ ನಿಲ್ಲುವಂಥ ಒಂದು ವ್ಯಕ್ತಿತ್ವ ಅವನದಾಗಿತ್ತು. ಅಂದರೆ ಈ ಯಾವುದೇ ರೀತಿಯ ನ್ಯಾಯದ ಹೆಜ್ಜೆಯನ್ನು ಇಡಬೇಕಾದಂಥ ಒಬ್ಬ ಅಧಿಕಾರಿ ನ್ಯಾಯದಿಂದ ಹೊರಗೆ ಹೋಗಿ ತನ್ನ ಸ್ವಾರ್ಥದ ಜವಾಬ್ದಾರಿಯುತ ಸೇವೆಯನ್ನು ಅಥವಾ ಜವಾಬ್ದಾರಿಯುತವಾದಂಥ ಅಧಿಕಾರವನ್ನು ನಿಭಾಯಿಸುವಲ್ಲಿ ಶ್ರೇಷ್ಠವಾದಂಥ ವ್ಯಕ್ತಿಯಾಗಿ ಕಾಣುತ್ತಿದ್ದಂಥವನೇ ಈ ಪಿಲಾತನಾಗಿದ್ದ. ರೋಮಾಯ ಸರ್ಕಾರದಲ್ಲಿ ಅವನಿಗೆ ಉನ್ನತ ಸ್ಥಾನ ಇತ್ತು, ಜವಾಬ್ದಾರಿಯುತವಾದಂಥ ಕರ್ತವ್ಯಗಳಿತ್ತು. ಆದರೆ ಆ ಕರ್ತವ್ಯಗಳನ್ನು ಅರಿತುಕೊಳ್ಳದೆ ತನ್ನ ಸ್ವಾರ್ಥದ ಹೆಜ್ಜೆಗಳಿಗೆ ಹೆಚ್ಚು ಒತ್ತು ಕೊಟ್ಟು ಜೀವಿಸ್ತಿದ್ದಂಥವನೇ ಈ ಪಿಲಾತ. ಆದರೆ ಈ ಪಿಲಾತನಿಗೆ ಯೇಸುವಿನ ಬಗ್ಗೆ ತಿಳುವಳಿಕೆ ಬೇರೆ ಮೂಲದಿಂದ ಇತ್ತು. ಆದರೆ ಯೇಸುವನ್ನು ಹೆಚ್ಚು ಗಮನಿಸಲಿಕ್ಕೆ ಹೋಗಲಿಲ್ಲ. ಯಾಕಂದರೆ ಯೇಸುವಿನ ವ್ಯಕ್ತಿತ್ವ ಅವನಿಗೆ ಇಷ್ಟವಾಗಿರಲಿಲ್ಲ. ಒಂದು ರೀತಿಯಲ್ಲಿ ಈ ಒಂದು ಸನ್ನಿವೇಶ ಹೇಗಿತ್ತಂತ ಹೇಳಿದರೆ, ಇಂಥ ಒಂದು ವ್ಯಕ್ತಿ ಯಾವುದೇ ಅಧಿಕಾರವನ್ನು ದೇವರಿಂದ, ಒಂದು ಅಧಿಕಾರ ಬರುವುದಂತಂದರೆ ಅದು ದೇವರ ಕೃಪೆ. ಆ ಕೃಪೆಯನ್ನು ಪಡ್ಕೊಂಡಂಥ ಈ ವ್ಯಕ್ತಿ ನ್ಯಾಯಪರವಾದಂಥ, ಸತ್ಯಪರವಾದಂಥ, ನೀತಿಪರವಾದಂಥ ಜೀವಿತವನ್ನು ಅಥವಾ ಆಡಳಿತವನ್ನು ಮಾಡದಂಥ ವ್ಯಕ್ತಿ ಒಂದು ವೇಳೆ ಅವನು ಈ ಒಂದು ಸ್ಥಾನದಲ್ಲಿ ಯೇಸುವಿನ ಮುಂದೆ ನಿಲ್ಲಬೇಕಾದಂಥ ವ್ಯಕ್ತಿಯಾಗಿದ್ದ. ಯಾಕಂದರೆ ಯೇಸು ಕೂಡ ಒಬ್ಬ ಲೋಕಕ್ಕೋಸ್ಕರವಾಗಿ, ಬಿಡುಗಡೆ, ಜನರ ಬಿಡುಗಡೆಗೋಸ್ಕರವಾಗಿ, ಕಷ್ಟದಲ್ಲಿದ್ದಂಥ ಜನರ ಕಣ್ಣೀರು ಒರೆಸೋದಕ್ಕೋಸ್ಕರವಾಗಿ ಬಂದಂಥ ವ್ಯಕ್ತಿ, ನ್ಯಾಯದ ಪರ ನಿಂತಂಥ ವ್ಯಕ್ತಿ, ಇವನ ಮುಂದೆ, ಯೇಸುವಿನ ಮುಂದೆ ಪಿಲಾತ ನಿಲ್ಲಬೇಕಾದಂಥ ನ್ಯಾಯಕ್ಕೋಸ್ಕರವಾಗಿ ಅಂಗಲಾಚುವಂಥ ಸ್ಥಿತಿ ಇರಬೇಕಿತ್ತೇ ಹೊರತು, ಭಾಳ ವಿಪರ್ಯಾಸ ಅಂತ ಹೇಳಿದರೆ, ಪಿಲಾತನ ಮುಂದೆ ಒಬ್ಬ ಅನ್ಯಾಯಗಾರ, ಮೋಸಗಾರ, ದ್ರವ್ಯಾಶೆ ಉಳ್ಳವ ಅಂತ ಹೇಳುವಂಥ ಆ ಚರಿತ್ರೆಯ ಹಿನ್ನೆಲೆಯಲ್ಲಿ ಕಂಡುಕೊಂಡಂಥ ಈ ವ್ಯಕ್ತಿಯ ಮುಂದೆ ಯೇಸು ತನ್ನ ನ್ಯಾಯಕ್ಕೋಸ್ಕರವಾಗಿ ನಿಲ್ಲುವಂಥ ಸನ್ನಿವೇಶ. ಇಂತಹ ಸ್ಥಿತಿಗತಿಗಳು ನಮ್ಮಲ್ಲಿ ಅನೇಕ ಇವೆ. ಇವತ್ತು ನಮ್ಮ ಜವಾಬ್ದಾರಿಗಳನ್ನು ನಾವು ಕೆಲವೊಮ್ಮೆ ಮೆಲುಕು ಹಾಕಿದರೆ ಒಂದು ರೀತಿಯಲ್ಲಿ ಪಿಲಾತನಿಗೆ ಹೊರತಾಗಿ ನಮ್ಮ ಜೀವನ ಇಲ್ಲ. ನಾವು ಯೇಸುವನ್ನು ಯೇಸುವಿನ ಮಕ್ಕಳಂತ ಕೆಲವು ಸತಿ ಹೇಳಿಕೊಳ್ತೇವೆ, ಕ್ರೈಸ್ತರಂತ ಹೇಳಿಕೊಳ್ತೇವೆ. ಆದರೆ ಆ ಕ್ರೈಸ್ತಿಯ ಜೀವಿತದ ಮೌಲ್ಯಗಳು ನಮ್ಮಲ್ಲಿ ಇಲ್ಲ ಇರುವಂಥದ್ದು ಅನೇಕ ವೇಳೆ ನಾವು ಅರಿತುಕೊಳ್ತೇವೆ. ಆದರೆ ಆ ಅರಿತುಕೊಳ್ಳುವಾಗ ಸಮಯ ಮಿಂಚಿರ್ತದೆ. ಆದರೆ ದೇವರು ಯಾವತ್ತೂ ಕೂಡ ಶಿಕ್ಷಿಸುವಂಥ ದೇವರಲ್ಲ, ಪ್ರೀತಿಸುವಂಥ ದೇವರು. ನಮ್ಮನ್ನು ಪ್ರೀತಿಸುತ್ತಾ ಆತನ ಬಳಿಗೆ ಕರೆಯುವಂಥ ದೇವರು. ಆದ್ದರಿಂದ ದೇವರ ಬಳಿಗೆ ಬರುವಂಥದ್ದು ನಮ್ಮ ಕರ್ತವ್ಯ. ನಮ್ಮ ಮನಸಾಕ್ಷಿಗಳನ್ನು ಪರೀಕ್ಷಿಸಿಕೊಳ್ಳುವಂಥದ್ದು ನಮ್ಮ ಕರ್ತವ್ಯ. ಆದರೆ ಪಿಲಾತ ಯೇಸುವನ್ನು ಅರಿತುಕೊಳ್ಳದೆ, ಯೇಸುವಿನ ಬಳಿಗೆ ಬರದೆ ಆತನು ಹೆಜ್ಜೆ ಇಟ್ಕೊಂಡು ಹೋದ. ಆದರೆ ಅಲ್ಲಿ ಬಹಳ ಚಂದವಾದಂಥ ಒಂದು ಘಟನೆಗಳು ನಡೀತಾ ಇರ್ತದೆ ನೋಡಿ. ಯಹೂದ್ಯರು ಪಿಲಾತನ ಬಳಿಗೆ ಬರ್ತಾರೆ. ಪಿಲಾತನ ಬಳಿಗೆ ಬರುವಾಗ ಆ ಒಂದು ಅವರ ಸಂಪ್ರದಾಯ ಅಂದರೆ ಪಸ್ಕ ಹಬ್ಬ, ಹುಳಿಯಿಲ್ಲದ ರೊಟ್ಟಿಯನ್ನು ಅವರು ಆ ಒಂದು ಹಬ್ಬವನ್ನು ಆಚರಿಸುವಂಥ ಸಂದರ್ಭದಲ್ಲಿ ಅವರು ಕೆಲವು ಶುದ್ಧಾಚಾರಗಳನ್ನು ಅನುಸರಿಸ್ತಾರೆ. ಅದರಲ್ಲಿ ಒಂದು ಶುದ್ಧಾಚಾರ ಅಂತ ಹೇಳಿದರೆ, ಅವರು ಯಹೂದ್ಯರಲ್ಲದ ಮನೆಗೆ ಪ್ರವೇಶ ಮಾಡೋದು ಕೂಡ ಅದು ಅಶುದ್ಧ ಎನ್ನುವಂಥ ಕಲ್ಪನೆ ಅವರಲ್ಲಿತ್ತು. ಆದರೆ ಆ ಅಶುದ್ಧವಾಗಿ ಆಗಬಾರ್ದು ಎನ್ನುವಂಥ ಹಿನ್ನೆಲೆಯಲ್ಲಿ ಕೂಡ ಅವರು ಪಿಲಾತನ ಮನೆಗೆ ಹೋಗಲಿಕ್ಕೂ ಕೂಡ ಮುಂದೆ ನೋಡ್ತಾರೆ. ಆದರೆ ಅವರಿಗೇನೆಂದರೆ ಯೇಸುವಿಗೆ ಶಿಕ್ಷೆ ಆಗಬೇಕು, ಯೇಸುವಿಗೆ ಶಿಕ್ಷೆ ಆಗಬೇಕು. ಅದು ಅವರ ಯಹೂದ್ಯರ ಮುಖ್ಯವಾದಂಥ ಧ್ಯೇಯ ಧೋರಣೆ ಕೂಡ ಆಗಿತ್ತು. ಅದಕ್ಕೋಸ್ಕರವಾಗಿ ಅವರ ಸಂಪ್ರದಾಯಗಳು, ಆಚರಣೆಗಳು ಯಾವುದೇ ಇದ್ದರೂ ಕೂಡ ಅದನ್ನು ಬದಿಗಿಟ್ಟು ಅವರು ಎಲ್ಲವಕ್ಕಿಂತ ಮುಖ್ಯವಾಗಿ ಯೇಸುವನ್ನು ಶಿಕ್ಷಿಸುವಂಥ ದೃಷ್ಟಿಕೋನದಲ್ಲಿ ಹೆಜ್ಜೆ ಇಡುವಂಥದ್ದು ನಾವು ಕಾಣ್ತೇವೆ. ಆದರೆ ಅಲ್ಲಿ ಪಿಲಾತನು ಒಂದು ರೀತಿಯಲ್ಲಿ ಅವನ ಜೀವಿತವನ್ನು ನಾವು ಕಾಣುವಂಥದ್ದು ಭಾಳ ಮುಖ್ಯ. ಯಾಕಂದರೆ ಯೇಸುವನ್ನು ಕಾಣದೇ ಇದ್ದಂಥ ಪಿಲಾತ ಅಥವಾ ಯೇಸುವಿನ ಬಗ್ಗೆ ಹೆಚ್ಚು ಗಮನಿಸದೇ ಇದ್ದಂಥ ಪಿಲಾತ ಅವನ ಜೀವಿತವೇ ವಿಭಿನ್ನವಾಗಿತ್ತು. ಆದರೆ ಯೇಸುವನ್ನು ಯಾವಾಗ ಯಹೂದ್ಯರು ಆತನ ಬಳಿಗೆ ಕರೆತರ್ತಾರೋ ಆತನು ಅವನ ಜೊತೆಲಿ ಮಾತಾಡುವಂಥದ್ದನ್ನು ನಾವು ಕಾಣ್ತೇವೆ. ಅನೇಕ ವೇಳೆ ಆತನು ಮಾತಾಡ್ತಾನೆ. ಎರಡನೇದಾಗಿ ನಾವು ಕಾಣುವಂಥದ್ದು ಏನಂತಂದರೆ, ಯೇಸುವನ್ನು ಕಂಡ ನಂತರದ ಪಿಲಾತನನ್ನು ನಾವು ಕಾಣುವಂಥದ್ದು ಭಾಳ ಮುಖ್ಯ. ಯೇಸುವನ್ನು ಆ ಯಹೂದ್ಯರು ಪಿಲಾತನ ಬಳಿಗೆ ತಂದಾಗ ಅವನು ಕೇಳ್ತಾನೆ, ಇವನು ಏನು ತಪ್ಪನ್ನು ಮಾಡಿದ್ದಾನೆ, ಅಥವಾ ಇವನ ಮೇಲಿರುವಂಥದ ತಪ್ಪು ಆರೋಪಗಳಾದರೂ ಏನು ಎನ್ನುವಂಥ ಪ್ರಶ್ನೆಗಳನ್ನು ಮಾಡಿದಾಗ ಅವರು ಅವನು ಕೇಳುವಂಥ ರೀತಿಯಲ್ಲೇ ಯಹೂದ್ಯರು ಹೇಳ್ತಾರೆ, ಒಂದು ವೇಳೆ ಇವ ದುಷ್ಕರ್ಮಿ ಅಲ್ಲದಿದ್ದರೆ, ದೇವರ ವಾಕ್ಯದಲ್ಲಿ ಹೇಳಿದಾಗೆ ಇವನು ದುಷ್ಕರ್ಮಿ ಅಲ್ಲದಿದ್ದರೆ ನಾವು ಯಾಕೆ ನಿನ್ನ ಬಳಿಗೆ ತರ್ತಿದ್ದೆವು, ಯಾಕೆ ನಾವು ನಿನ್ನ ಬಳಿಗೆ ಬಂದು ನ್ಯಾಯ ವಿಚಾರಣೆಗೆ ನಾವು ಕರ್ತರಬೇಕಿತ್ತು? ಒಂದು ಬಹಳ ಸ್ಪಷ್ಟ, ಯಾವಾಗ ಯೇಸು ಪಿಲಾತನ ಎದುರು ಬಂದು ನಿಂತಾಗ ಅಥವಾ ಪಿಲಾತನ ಮುಂದೆ ಯಹೂದ್ಯರು ಯೇಸುವನ್ನು ತಂದು ನಿಂತಾಗ ಆತನಿಗೆ ಬಾಯಿ ಕಟ್ಟಿದಂಥ ಸ್ಥಿತಿ. ಯಾಕಂದರೆ ಅವನ ಅಲ್ಲಿವರೆಗೆ ಆತನ ವ್ಯಕ್ತಿತ್ವವನ್ನು ನಾವೀಗ ಧ್ಯಾನ ಮಾಡಿದ್ದೇವೆ, ಅವನ ವ್ಯಕ್ತಿತ್ವವನ್ನು ಕಂಡಿದ್ದೇವೆ. ಆದರೆ ಅಲ್ಲಿ ಪಿಲಾತನಿಗೆ ಯಾವ ರೀತಿಯಲ್ಲಿ ಅವರಿಗೆ ಅವರ ಪರವಾಗಿ ನ್ಯಾಯ ಕೊಡಬೇಕೋ ಬೇಡವೋ ಎನ್ನುವಂಥ ಗೊಂದಲ. ನೋಡಿ, ಅಲ್ಲಿ ಪಿಲಾತ ಹೇಳುವಂಥ ಒಂದು ಬಹಳ ಮುಖ್ಯವಾದಂಥ ಮಾತು ಯಾವುದಂದರೆ, ಇವನಲ್ಲಿ ನನಗೆ ಏನು ತಪ್ಪು ಕಾಣಲಿಲ್ಲ, ತಪ್ಪು ಕಾಣಿಸುವುದೂ ಇಲ್ಲ. ಯಾಕಂದರೆ ಇವನ ವಿಚಾರದಲ್ಲಿ, ಮುಖ್ಯವಾಗಿ ಯೇಸುವಿನ ವಿಚಾರದಲ್ಲಿ ಪಿಲಾತ ಅವನನ್ನು ವಿಚಾರಣೆಗೆ ಒಳಪಡಿಸ್ತಾನೆ. ದೇವರ ವಾಕ್ಯದಲ್ಲಿ 32ನೇ ವಚನದಿಂದ ನೀವು ಮುಂದೆ ಓದಿದರೆ ಅಲ್ಲಿ ಭಾಳ ಸ್ಪಷ್ಟವಾಗಿ ನಾವು ಕಾಣ್ತೇವೆ, ಬೇರೆ ಬೇರೆ ರೀತಿಯಲ್ಲಿ ಪಿಲಾತ ಅವನನ್ನು ವಿಚಾರಣೆ ಮಾಡ್ತಾನೆ. ಆ ವಿಚಾರಣೆಯಲ್ಲಿ ಯೇಸುವಿನ ಬಗ್ಗೆ ಪಿಲಾತನಿಗೆ ಯಾವ ತಪ್ಪುಗಳನ್ನು ಕಾಣುವುದಿಲ್ಲ. ಬಹಳ ಸ್ಪಷ್ಟವಾಗಿ ಯಹೂದ್ಯರು ಯೇಸುವಿನ ಬಗ್ಗೆ ಆರೋಪ ಹೊರಿಸಿದ ಯಾವುದಂದರೆ, ದೇವದೂಷಣೆ ಮಾಡ್ತಿದ್ದಾನೆ ಎನ್ನುವಂಥದ್ದನ್ನು. ದೇವದೂಷಣೆ ಮಾಡಿದರೆ ಅವರಿಗೆ ಬಹಳ ಕಠಿಣವಾದಂಥ ಕೊಲ್ಲುವಂಥ ಶಿಕ್ಷೆ ಕೊಡಬೇಕಿತ್ತು. ಆದರೆ ರೋಮಾಯ ಸರ್ಕಾರದಲ್ಲಿ ಒಂದು ನೀತಿ ಇತ್ತು, ಏನಂದರೆ ಯಹೂದ್ಯರಿಗೆ ಯಾವ ರೀತಿಯಲ್ಲಿ ನ್ಯಾಯ ವಿಚಾರಣೆಗಳನ್ನು ಮಾಡಬಹುದಾಗಿತ್ತು, ಯಾವ ರೀತಿಯನ್ನು ಶಿಕ್ಷೆ ಕೊಡಬೇಕಿತ್ತು. ಆದರೆ ಕೊಲ್ಲುವಂಥ ಅಧಿಕಾರ ಯಹೂದ್ಯರಿಗೆ ಇರಲಿಲ್ಲ. ಆ ಕೊಲ್ಲುವಂಥ ಅಧಿಕಾರ ಇರುವಂಥದ್ದು ಯಾರಿಗಂತಂದರೆ ರೋಮಾಯ ಅಧಿಪತಿಗಳಿಗೆ ಮಾತ್ರ. ಅಂಥ ಒಂದು ನ್ಯಾಯವನ್ನು, ಅಂಥ ಒಂದು ಶಿಕ್ಷೆಯನ್ನು ಕೊಡಬೇಕಂತಾದರೆ ಅದು ರೋಮಾಯ ಅಧಿಪತಿಗಳಿಗೆ ಮಾತ್ರ. ಅದಕ್ಕೋಸ್ಕರವಾಗಿ ಅವರು ಪಿಲಾತನ ಬಳಿಗೆ ಕರ್ತಂದರು. ಆದರೆ ಪಿಲಾತನಿಗೂ ಕೂಡ ಯೇಸುವಿಗೆ ಕೊಲ್ಲುವಂಥ ಅಥವಾ ಅವನ ಜೀವನವನ್ನೇ ಅಂತ್ಯಪಡಿಸಬೇಕು ಅಂತ ಎನ್ನುವಂಥ ತೀರ್ಪನ್ನು ಕೊಡಲಿಕ್ಕೆ ಅವನಿಂದ ಕೂಡ ಅಸಾಧ್ಯ ಆಗ್ತದೆ. ಅದರಿಂದ ಪಿಲಾತ ಹೇಳ್ತಾನೆ, ಇಲ್ಲ, ನಿಮಗೆ ಧರ್ಮಶಾಸ್ತ್ರ ಏನು ಹೇಳ್ತದೋ ಹಾಗೆ ನೀವು ಮಾಡಿರಿ.
ನಿಮಗೆ ಅಧಿಕಾರ ಕೊಡ್ತೇನೆ, ನೀವೇನು ಬೇಕಾದರೂ ಮಾಡಿ. ಸಾಧಾರಣ ಆಗಿನ ಕಾಲದಲ್ಲಿ ರೋಮಾಯರಲ್ಲಿ ಇದ್ದಂಥ ಅಧಿಕಾರ ಇದ್ದಂಥ ಶಿಕ್ಷೆ ಯಾವುದಂತಂದರೆ ಕಲ್ಲೆಸೆದು ಕೊಲ್ಲುವಂಥ ಶಿಕ್ಷೆಗಳನ್ನು ಅವನ್ನ ನಾವು ಕಾಣ್ತೇವೆ. ಯಾಕಂದರೆ ನಾವು ದೇವರ ವಾಕ್ಯದಲ್ಲಿ ಹಿಂದಿನ ವಾಕ್ಯಗಳನ್ನು ನಾವು ನೋಡೋದಾದರೆ, ವ್ಯಭಿಚಾರ ಸ್ತ್ರೀಗೆ ಕಲ್ಲೆಸೆದು ಕೊಲ್ಲಲಿಕ್ಕೆ ಬಂದಾಗ ಯೇಸು ಹೇಳ್ತಾನೆ, ನಿಮ್ಮಲ್ಲಿ ಯಾರು ಪಾಪ ಮಾಡಲಿಲ್ಲವೋ ಅವಳಿಗೆ ಕಲ್ಲನ್ನು ಹಾಕಿರಿ ಅಂತ ಹೇಳಿ. ಇದೆಲ್ಲವನ್ನು ನಾವು ಕೊಡ್ತೇವೆ. ಸ್ಥಾಪನೆಯ ಜೀವಿತದಲ್ಲಿ ಕೂಡ ನಾವು ಅದನ್ನು ಕಾಣ್ತೇವೆ. ನೋಡಿ, ಇದೆಲ್ಲವೂ ಕೂಡ ಕಲ್ಲೆಸೆದು ಕೊಲ್ಲುವಂಥ ಒಂದು ಅಧಿಕಾರ ಯಹೂದರಿಗಿತ್ತೇ ಹೊರತು ಶಿಲುಬೆಗೆ ಹಾಕುವಂಥ ಅಧಿಕಾರ ಅಥವಾ ಶಿಲುಬೆಯ ಶಿಕ್ಷೆಯನ್ನು ಕೊಡುವಂಥ ಅಧಿಕಾರ ಯಹೂದ್ಯರಿಗಿರಲಿಲ್ಲ. ಆದರೆ ಮುಖ್ಯವಾಗಿ ಯಹೂದ್ಯರಿಗೆ ಬೇಕಾದದ್ದು ಯಾವುದಂದರೆ ಯೇಸುವನ್ನು ಶಿಲುಬೆಗೆ ಹಾಕಬೇಕು. ಯಾಕಂದರೆ ದೇವದೂಷಣೆ ಮಾಡಿದ್ದಾನೆ, ದೇವದೂಷಣೆ ಮಾಡಿದಂಥವರಿಗೆ ಮಾತ್ರ ಶಿಲುಬೆಯ ಶಿಕ್ಷೆಯನ್ನು ಅನುಭವಿಸುವ ಕಾರ್ಯಗಳು ಅವರಲ್ಲಿತ್ತು, ಅಥವಾ ಅವರ ಆಲೋಚನೆಗಳಿತ್ತು, ಅಥವಾ ಅಲ್ಲಿಯ ಕಾನೂನುಗಳು ಹಾಗೆ ಇತ್ತು. ಆದರೆ ಯೇಸು ನಿಜವಾಗಲೂ ಕೂಡ ನಿರಪರಾಗಿದ್ದ. ಅದನ್ನು ಪಿಲಾತ ಅರಿತುಕೊಳ್ತಾನೆ. ಅವನು ಅಂಥ ಒಂದು ದೇವದೂಷಣೆ ಮಾಡಲಿಲ್ಲ ಎನ್ನುವಂಥ ಅಭಿಪ್ರಾಯಕ್ಕೆ ಪಿಲಾತ ಬರ್ತಾನೆ. ಆದ್ದರಿಂದಾಗಿ ಅಂಥ ಯೇಸುವನ್ನು ಕಂಡ ಮೇಲೆ ಆತನು ಸಂಪೂರ್ಣವಾಗಿ ಎಲ್ಲಿ ಅನ್ಯಾಯ, ಎಲ್ಲಿ ಮೋಸದ ಅಥವಾ ಯಾವುದೇ ನ್ಯಾಯಪರವಾಗಿ ನಿಲ್ಲದಂಥ ಒಬ್ಬ ವ್ಯಕ್ತಿ ಯೇಸುವನ್ನು ಕಂಡ ನಂತರ ಅವನು ನ್ಯಾಯಪರವಾಗಿ ಅಥವಾ ಒಂದು ರೀತಿಯಲ್ಲಿ ತನ್ನನ್ನು ತಾನು ಆ ಒಂದು ಶಿಕ್ಷೆಗೆ ಅಥವಾ ತನ್ನನ್ನು ತಾನು ಅದಕ್ಕೆ ಒಂದು ತಪ್ಪಿಗೆ ಗುರಿ ಮಾಡಿಕೊಳ್ಳದೆ ಹಾಗೆ ಅಲ್ಲಿಂದ ತಪ್ಪಿಸಿಕೊಳ್ಳುವಂಥ ಪ್ರಯತ್ನವನ್ನು ಪಿಲಾತ ಮಾಡ್ತಾನೆ. ಕರ್ತನ ಪ್ರೀತಿಯಾದ್ಮೇಲೆ ನಾವು ಉಪವಾಸ ಕಾಲದಲ್ಲಿದ್ದೇವೆ. ನಾವು ಪಿಲಾತನ ಒಂದು ರೀತಿಯಲ್ಲಿ ವ್ಯಕ್ತಿತ್ವವನ್ನು ಆಲೋಚನೆ ಮಾಡಿದ್ದೇವೆ. ಯಾವಾಗ ಯೇಸುವನ್ನು ಕಾಣದೇ ಇದ್ದಂಥ ಸ್ಥಿತಿಯಲ್ಲಿ ಪಿಲಾತ ಹೇಗಿದ್ದ, ಯೇಸುವನ್ನು ಕಂಡ ನಂತರ ಅವನ ವ್ಯಕ್ತಿತ್ವ ಏನಾಯಿತು ಎನ್ನುವಂಥದ್ದು ನಾವು ಕಂಡೇವು. ಆದರೆ ಇವತ್ತು ನಾವು ಈ ಉಪವಾಸ ಕಾಲದಲ್ಲಿ ನಮ್ಮನ್ನು ನಾವು ಪರೀಕ್ಷಿಸಿಕೊಳ್ಳುವಂಥದ್ದು ಭಾಳ ಮುಖ್ಯ. ಯಾಕಂದರೆ ನಾವು ಪಿಲಾತನ ಜೀವಿತವನ್ನು ನಾವು ಮಾಡಿದರೆ ಕೆಲವು ಸತಿ ಅನೇಕ ವೇಳೆ ನಾವು ಲೋಕದ ಲೌಕಿಕವಾದಂಥ ವಿಚಾರಕ್ಕೆ ಹೆಚ್ಚು ಒತ್ತು ಕೊಟ್ಟು ದ್ರವ್ಯಾಶೆಂದಿರ್ಬೋದು, ಅಥವಾ ಅಧಿಕಾರದ ಆಶೆಗಳಿರ್ಬೋದು, ಅಥವಾ ಸ್ವಜೀವಿತದ ಸಂತೋಷದ ಹೆಜ್ಜೆಗೋಸ್ಕರವಾಗಿ ನಾವು ಪ್ರಯತ್ನ ಪಡೋದಿರ್ಬೋದು. ಇವೆಲ್ಲವೂ ಕೂಡ ನಾವು ಜೀವಿಸೋದಾದರೆ ನಾವು ದೇವರಿಂದ ದೂರ ಹೋಗುವಂಥ ವ್ಯಕ್ತಿಗಳಾಗಿದ್ದೇವೆ. ಭಾಳ ಸ್ಪಷ್ಟ, ದೇವರು ನಮ್ಮನ್ನು ಆತನ ದೇಹದ ಅಂಗವಾಗಿ ನಮ್ಮನ್ನು ಇಟ್ಟಿದ್ದಾನೆ. ಆತನ ದೇಹದ ಅಥವಾ ದೇವರ ದೇಹದ ಯಾವ ಭಾಗ ಅಂತ ನಮಗೆ ಗೊತ್ತಿಲ್ಲ. ನಮಗೆ ಒಂದು ಜವಾಬ್ದಾರಿಯುತವಾದಂಥ ಸ್ಥಾನವನ್ನು ಆತನ ದೇಹದಲ್ಲಿ ಕೊಟ್ಟಿದ್ದಾನೆ.
ನಾವು ಕಣ್ಣುಗಳಾಗಿದ್ದೆವು, ಕಿವಿಗಳಾಗಿದ್ದೆಯೋ, ಬಾಯಿಗಳಾಗಿದ್ದೆಯೋ, ಅಥವಾ ಕೈಗಳಾಗಿದ್ದೆವೋ, ಬೆರಳುಗಳಾಗಿದ್ದೆವೋ ಗೊತ್ತಿಲ್ಲ ನಮಗೆ. ಯಾವ ಸ್ಥಾನದಲ್ಲಿ ದೇವರು ನಮ್ಮನ್ನು ಇಟ್ಟಿದ್ದಾನೆ ಗೊತ್ತಿಲ್ಲ. ಆದರೆ ಒಂದು ಸತ್ಯ, ಎಲ್ಲ ದೇಹಕ್ಕೆ ಮುಖ್ಯವಾದಂಥ ಭಾಗ ಯಾವುದಂದರೆ ಶಿರಸ್ಸು, ತಲೆ. ಆ ತಲೆ ಯಾರಾಗಿದ್ದಾನೆಂದರೆ ಕ್ರಿಸ್ತನಾಗಿದ್ದಾನೆ. ಕ್ರಿಸ್ತನ ಮೂಲಕವಾಗಿ ಆತನ ಜೊತೆಯಲ್ಲಿ ನಾವೆಲ್ಲ ಕೂಡ ಆತನ ದೇಹದ ಅಂಗಗಳಾಗಿದ್ದೇವೆ. ಆದ್ದರಿಂದ ನಾವು ಇವತ್ತು ಆಲೋಚನೆ ಮಾಡಬೇಕಾದಂಥ ವಿಚಾರ ಏನಂದರೆ, ನಾವು ಕ್ರಿಸ್ತನ ದೇವರ ದೇಹದ ಅಂಗಗಳಾಗಿ ಆತನ ದೇಹದ ಜೊತೆಯಲ್ಲಿ ನಾವಿದ್ದೇವಾ, ಅಥವಾ ಆ ಅಂಗದಿಂದ ಬೇರ್ಪಟ್ಟು ಬೇರೆ ಕಡೆಯಲ್ಲಿ ಜೀವಿಸ್ತಿದ್ದೇವಾ? ಒಂದು ವೇಳೆ ಕ್ರಿಸ್ತನ ಜೊತೆಯಲ್ಲಿ ನಾವಿರುವುದಾದರೆ ಕ್ರಿಸ್ತನು ನಮ್ಮನ್ನು ಇನ್ನಷ್ಟು ಆಶೀರ್ವಾದಮಯವಾಗಿ ನಡೆಸಲಿಕ್ಕೆ ಆಗ್ತದೆ. ಯಾಕಂದರೆ ಆತನ್ನು ಹತ್ತಿರದಲ್ಲಿ ಕಾಣುವಂಥ ಮಕ್ಕಳು ನಾವು. ಆದ್ದರಿಂದ ನಾವು ಕ್ರಿಸ್ತನ ಬಳಿಗೆ ನಾವು ಹೋಗುವುದಾದರೆ ಆತನ ದೇಹದಲ್ಲಿ ನಾವು ಅಂಗಗಳಂತ ತಿಳ್ಕೊಂಡು ನಾವು ಏನೇ ತಪ್ಪುಗಳು ಅಥವಾ ಕ್ರಿಸ್ತನಿಂದ ದೂರ ಹೋಗಿದ್ರೂ ಕೂಡ ಕ್ರಿಸ್ತನ ಬಳಿಗೆ ನಾವು ಬರುವುದಾದರೆ ನಮ್ಮಲ್ಲಿ ಅನೇಕ ಬದಲಾವಣೆಗಳನ್ನು ನಾವು ಕಾಣಲಿಕ್ಕೆ ಸಾಧ್ಯ ಆಗ್ತದೆ. ಈ ಉಪವಾಸ ಕಾಲದಲ್ಲಿ ನಾವು ಮಾಡಬೇಕಾದದ್ದಷ್ಟೇ, ನಾವು ತಪ್ಪು ಮಾಡಿರ್ಬೋದು ಅಥವಾ ದೇವರಿಂದ ದೂರ ಹೋಗಿರ್ಬೋದು, ದೇವರು ಮೆಚ್ಚದ ಮಕ್ಕಳಾಗಿ ಜೀವಿಸಿರ್ಬೋದು. ಆದರೆ ದೇವರು ನಮ್ಮಿಂದ ಬಯಸುವಂಥದ್ದು ಏನಂದರೆ, ಈ ಕಾಲದಲ್ಲಿ, ಈ ಶ್ರಮ ಕಾಲದಲ್ಲಿ, ಈ ಉಪವಾಸ ಕಾಲದಲ್ಲಿ ನಾವು ತಿರುಗಿ ಕ್ರಿಸ್ತನ ದೇಹದ ಅಂಗಗಳಾಗಿ ಸೇರಬೇಕು ಎನ್ನುವಂಥ ಉದ್ದೇಶ. ಆ ಸೇರಿದಾಗ ನಾವು ಯಾವಾಗ ಈ ಲೋಕದ ಲೌಕಿಕವಾದಂಥ ವಿಚಾರಕ್ಕೆ ಹೆಚ್ಚು ಒತ್ತು ಕೊಡದೆ ಕ್ರಿಸ್ತನ ಮಕ್ಕಳಾಗಿ ನ್ಯಾಯಪರ ಜೀವಿತವನ್ನು ಮಾಡಲಿಕ್ಕೆ ಸಾಧ್ಯವಾಗ್ತದೆ. ಕರ್ತನ ಪ್ರೀತಿಯಾದ್ಮೇಲೆ ಪಿಲಾತ ಒಬ್ಬ ತಪ್ಪಿಸಿಕೊಳ್ಳುವಂಥ ವ್ಯಕ್ತಿಯಾಗಿ ಕಾರ್ಯ ಮಾಡ್ತಾನೆ. ಅಧಿಕಾರ ಇರ್ಬೋದು ಅಥವಾ ಜವಾಬ್ದಾರಿ ಇರ್ಬೋದು, ಅದರಿಂದ ನುಂಚಿಕೊಳ್ತಾನೆ. ಆದರೆ ನಾವು ಕ್ರಿಸ್ತನ ಜೊತೆಯಲ್ಲಿ ಇದ್ದುಕೊಂಡು ನಾವು ಕ್ರಿಸ್ತನಿಗೋಸ್ಕರವಾಗಿ ಜೀವಿಸುವುದಾದರೆ ಅನೇಕ ರೀತಿಯ ಹಿಂಸೆ ಬರ್ತದೆ, ಅನೇಕ ರೀತಿಯ ಕಷ್ಟ ಬರ್ತದೆ, ಅನೇಕ ರೀತಿಯ ನೋವುಗಳು ಇರ್ತದೆ. ಆದರೆ ಆ ನೋವುಗಳ ಮಧ್ಯದಲ್ಲಿ ಕ್ರಿಸ್ತನ ನಡೆಸುವಿಕೆ ನಮ್ಮನ್ನು ಅದ್ಭುತವಾಗಿ ಮುನ್ನಡೆಸ್ತದೆ. ಅದರಿಂದ ಆ ಮುನ್ನಡೆಸುವಂಥ ಸಾಕ್ಷಿಗೆ ನಾವು ಆತನ ಕೈಗೆ ಒಪ್ಪಿಸಿಕೊಡುವಂಥ ಸಾಧನಗಳಾಗಬೇಕು. ಯಾಕಂದರೆ ನಾವು ಏನೂ ಅಲ್ಲದವರು, ನಮ್ಮಿಂದ ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆದರೆ ದೇವರು ಈ ಲೋಕದಲ್ಲಿ ನಮ್ಮನ್ನು ಎಲ್ಲ ರೀತಿಯ ಆಶೀರ್ವಾದದಿಂದ ತುಂಬಿಸಿ ನಮ್ಮನ್ನು ಅದ್ಭುತವಾದ ಹಸ್ತದಲ್ಲಿ ನಡೆಸಲಿಕ್ಕೆ ನಮ್ಮನ್ನು ಬಲಪಡಿಸುವ ಆತನಾಗಿದ್ದಾನೆ. ಅದರಿಂದ ಆತನ ಕೈಗಳಲ್ಲಿ ನಾವು ಪಿಲಾತನ ಮುಂದೆ ಯೇಸು ನಿಂತು ಆ ಒಂದು ಹಿಂಸೆಯ ನೋವನ್ನು ಅನುಭವಿಸಿದ ಹಾಗೆ, ಅಥವಾ ತಾನು ಅಸಹಾಯಕ ಪರಿಸ್ಥಿತಿಯಲ್ಲಿ ಪಿಲಾತ ನಿಂತು ಏನೂ ನ್ಯಾಯವನ್ನು ಅಥವಾ ತೀರ್ಪನ್ನು ಕೊಡದಂಥ ಸ್ಥಿತಿಯಲ್ಲಿ ನಾವಿರದೆ, ನಾವು ಕ್ರಿಸ್ತನ ಮಕ್ಕಳು, ನಾವು ಯಾವಾಗಲೂ ಕೂಡ ಸತ್ಯಪರ ಜೀವಿತ ಮಾಡುತ್ತಾ, ನ್ಯಾಯದ ಪರ ನಿಲ್ಲುತ್ತಾ, ಕಷ್ಟದಲ್ಲಿ, ಕಣ್ಣೀರಿನಲ್ಲಿ, ನೋವಿನಲ್ಲಿ, ದುಃಖದಲ್ಲಿ ಇರುವಂಥವರಿಗೆ ಹೊಸ ಬೆಳಕು, ಹೊಸ ಜೀವಿತ, ಹೊಸ ರೀತಿಯ ಅದ್ಭುತ ಜೀವಿತವನ್ನು ತೋರಿಸುವಂಥ ಸಾಧನಗಳು ನಾವು ಆಗುವುದಾದರೆ, ಅಂಥ ಸಂದರ್ಭದಲ್ಲಿ ಬರುವಂಥ ಎಲ್ಲ ಕಷ್ಟಗಳಲ್ಲಿ, ಎಲ್ಲ ಹಿಂಸೆಗಳಿಗೆ ಕ್ರಿಸ್ತನೇ ನಮಗೆ ಜೊತೆಗಾರನಾಗಿ ಕೈ ಹಿಡಿದು ನಡೆಸ್ತಾನೆ. ಇಂಥ ಜೀವಿತವನ್ನು ಮಾಡುವ ಹಾಗೆ ದೇವರು ಈ ಉಪವಾಸ ಕಾಲದಲ್ಲಿ ನಮ್ಮ ಜೀವನವನ್ನೇ ಬದಲಾಯಿಸುವಂಥ ರೀತಿಯಲ್ಲಿ ನಡೆಸುವಂತಾಗಲಿ.
ನಾವು ಪ್ರಾರ್ಥನೆ ಮಾಡೋಣ. ಪ್ರೀತಿಯುಳ್ಳ ಪಿಲಾತನ ವ್ಯಕ್ತಿತ್ವ ಮತ್ತು ಜೀವಿತ ನಾವು ಕಂಡುಕೊಂಡೆವು. ಯಹೂದ್ಯರು ಅವರು ಮಾಡುತ್ತಿರುವಂಥ ಎಲ್ಲ ಕಾರ್ಯಗಳನ್ನು ಸ್ಮರಿಸಿಕೊಂಡೆವು. ಯೇಸುವಿನ ಶ್ರೇಷ್ಠತೆ ಬಗ್ಗೆ ನಾವು ಅರಿತುಕೊಂಡಿದ್ದೆವು. ಸ್ವಾಮಿ, ನಮಗೆ ಅನೇಕ ವ್ಯಕ್ತಿತ್ವಗಳುಳ್ಳಂಥ ಮಾರ್ಗಗಳಿದೆ, ಆದರೆ ನಮಗೆ ಜಯ ಕಾಣುವಂಥ ಮಾರ್ಗ ಅದು ಕ್ರಿಸ್ತನಲ್ಲಿ ಮಾತ್ರ. ಸ್ವಾಮಿ, ನಾವು ಕ್ರಿಸ್ತನಿಗೆ ಅಧೀನರಾಗಿ, ಕ್ರಿಸ್ತನ ದೇಹದ ಅಂಗಗಳಾಗಿ, ಕ್ರಿಸ್ತನ ಜೊತೆಯಲ್ಲಿದ್ದು ಲೋಕದ ಯಾವುದೇ ರೀತಿಯ ಹಿಂಸೆಗಳು, ಕಷ್ಟಗಳು, ನೋವುಗಳು ಬಂದರೂ ಅದನ್ನು ಎದುರಿಸುತ್ತಾ ಕ್ರಿಸ್ತನ ಜೊತೆಯಲ್ಲಿ ಶ್ರೇಷ್ಠ ಸೈನಿಕನಾಗಿ, ಸೈನಿಕಳಾಗಿ ಮುನ್ನಡೆಯಲಿಕ್ಕಾಗುವಂತೆ ದೇವರು ನಮಗೆ ಸಹಾಯ ಮಾಡಿ ನಡೆಸಲಿ. ಅದ್ಭುತವಾಗಿ ದೇವರ ಸಹಾಯ ನಮ್ಮ ಜೊತೆಯಲ್ಲಿದ್ದುಕೊಂಡು ನಮ್ಮನ್ನು ಮುನ್ನಡೆಸುವಂಥ ಸಾಧನಗಳು ನಾವಾಗಲಿಕ್ಕಾಗುವಂತೆ ದೇವರ ಕೃಪೆ ಸ್ವಾಮಿ, ನಿನ್ನ ಆಶೀರ್ವಾದ ನಮ್ಮೆಲ್ಲರ ಮೇಲೆ ಅನುಗ್ರಹಿಸಿಕೊಟ್ಟು ಬೇಡ್ತೇವೆ ಸ್ವಾಮಿ. ಯಾಕಂದರೆ ನಾವೇನೂ ಅಲ್ಲದವರು ಸ್ವಾಮಿ, ಅಲ್ಪರು ಅಯೋಗ್ಯರಾಗಿದ್ದೇವೆ. ಆದರೆ ನೀನು ನಮ್ಮನ್ನು ಐಶ್ವರ್ಯಭರಿತರನ್ನಾಗಿ, ಪ್ರೀತಿಯ ಮಕ್ಕಳಾಗಿ, ನಿಮ್ಮನ್ನು ನಾನು ಆಳುಗಳೆನ್ನುವುದಿಲ್ಲ, ನೀವು ನನ್ನ ಸ್ನೇಹಿತರು, ನಿನ್ನ ಸ್ನೇಹಿತರಾಗಿ ಸ್ವಾಮಿ, ನಿನಗೆ ಪ್ರೀತಿಯ ಮಕ್ಕಳಾಗಿ ನಿನ್ನನ್ನು ಪ್ರಚುರಪಡಿಸುವಂಥ ಸಾಧನಗಳು ನಾವು ಆಗುವಂತೆ ನೀನು ಕಾರ್ಯ ಮಾಡಿ ನಡೆಸಿ ಬಿಡುತ್ತಾ ಈ ಉಪವಾಸ ಕಾಲದಲ್ಲಿ ಅದ್ಭುತವಾಗಿ ನಿನ್ನ ಶ್ರೇಷ್ಠ ಕಾರ್ಯವನ್ನು ನಾವು ಲೋಕಕ್ಕೆ ತೋರಿಸುವಂಥ ಸಾಧನಗಳಾಗಲಿಕ್ಕಾಗುವಂತೆ ನಡೆಸಿ ಬಿಡುತ್ತಾ ನಮ್ಮ ಪ್ರಾರ್ಥನೆ ಯೇಸುವಿನ ಕೇಳಿದ್ದೇವೆ, ಆಮೇನ್.
ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಇದುವೇ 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 ನಮ್ಮ ಬಯಕೆ, ಇದುವೇ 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 ನಮ್ಮ ಗುರಿಯು.